ಅಳಿಲಿನ ಊಟ ಮತ್ತು ಹೆದರಿಕೆಯ ಹೊನ್ನಲಿ ಐದು ನಿಮಿಷಗಳ ಕಥೆ. ಬಿಸಿಲು ಚೆನ್ನಾಗಿ ಹೊಳೆಯುತ್ತಿದ್ದ ಬೆಳಗಿನ ಸಮಯ. ಮನೆಯ ಹೊರಗಡೆ ಛೋಟಾ ಕಾಂಪೌಂಡ್, ಮುಂದೆ ಬೂದು ಬಣ್ಣದ ಮಣ್ಣು ನೆಲ, ಅದಕ್ಕೂ ಹಿಂದೆ ಹಸಿರು ಗಿಡಗಂಟಿಗಳ ನಡುವೆಯಲ್ಲಿ ಮೃದುವಾದ ಗಾಳಿ ಹರಿಯುತ್ತಿತ್ತು. ಚಾವಣಿಯ ಕೆಳಗಿನ ನೀಲಿ ಗೇಟ್ ಮೇಲೆ ಸ್ವಲ್ಪ ಅಕ್ಕಿ ಚೆಲ್ಲಲ್ಪಟ್ಟಿರುತ್ತಿತ್ತು. ಮನೆಗವರು ಯಾವಾಗಲೂ ಹಕ್ಕಿಗಳಿಗೂ ಅಳಿಲುಗಳಿಗೂ ಸ್ವಲ್ಪ ಆಹಾರ ಇಡುವ ರೀತಿ. ಅಂತೆಯೇ ಗಾಳಿಯ ಜೊತೆ ಒಂದಷ್ಟು ಚಲನವಲನ. ಚಿಕ್ ಚಿಕ್ ಎಂಬ ಚಿಕ್ಕ ಶಬ್ದ. ಒಂದು ಅಳಿಲು ನಿಧಾನವಾಗಿ ಗೇಟ್ ಮೇಲೆ ಹತ್ತಿ ಬಂದು ಅಕ್ಕಿಯ ಕಡೆ ಮುಖ ಮಾಡಿತು. ಫೋಟೋದಲ್ಲಿ ನೀವು ತೆಗೆದಿರುವಂತೆ ಅದಕ್ಕೆ ಎರಡು ಉದ್ದ ಹಗುರವಾದ ಬೂದು ಬಿಳಿ ಮಸುಕಾದ ಗಂಡು ಗೀರೆಗಳು ಬೀಳುತ್ತವೆ. ಕಪ್ಪು ಜಗಲಾಗಿರುವ ಕಣ್ಣುಗಳು, ಚಿಕ್ಕ ಚಂಚಲ ಕೈಗಳು. ಅಳಿಲು ಅಕ್ಕಿಯ ಮೊತ್ತವನ್ನು ನೋಡಿ ಕ್ಷಣವೆಲ್ಲ ನಿಂತು ಗಾಳಿ ಸುತ್ತ ನೋಡಿತು. ಅದು ಹೆದರುವಂತೆ ಕಾಣುತ್ತಿತ್ತು, ಆದರೆ ಹೊಟ್ಟೆಹಸಿವು ಹೆಚ್ಚು. ಅದು ನಿಧಾನವಾಗಿ ಅಕ್ಕಿಯೊಂದನ್ನು ಕಚ್ಚಿತು, ಮತ್ತು ಮತ್ತೊಂದು. ಆದರೆ ಅಚಾನಕ್ಕಾಗಿ ಚಿಕ್ಕ ಶಬ್ದ. ಹಿಂಬದಿಯ ಗಿಡದಲ್ಲಿ ಏನೋ ಅಲ್ಲಾಡಿದಂತೆ. ಆವತ್ತು ಟಕ್ ಅನ್ನಿಸುವ ಒಂದು ಜಿಗಿತ ಮಾಡಿ ಗೇಟ್ನ ಅಂಚಿನಿಂದ ತಕ್ಷಣ ಕೆಳಗೆ ಹಾರಿ ಓಡಿಹೋಯಿತು. ವಿಡಿಯೋ ತೆಗೆದುಕೊಳ್ಳುತ್ತಿದ್ದ ವ್ಯಕ್ತಿ ನೀವು ಸಾವಕಾಶವಾಗಿ ನಗುತ್ತಾ ಕೇಳುತ್ತಿದ್ದಿರಿ, ಇಷ್ಟು ಹೆದರುತ್ತೀಯಲ್ಲ ಚಿಕ್ಕ ಮುತ್ತು, ಬಾ, ಮತ್ತೆ ಬಾ. ಸ್ವಲ್ಪ ಸಮಯ ಕಳೆದರೂ ಅಳಿಲು ಮತ್ತೆ ಬಾರದಂತೆ. ಕಾಂಪೌಂಡ್ ಶಾಂತ, ಗಾಳಿ ಮಾತ್ರ ಹಸಿರು ಗಿಡದ ಎಲೆಗಳನ್ನು ನಾದಿಸುತ್ತಿತ್ತು. ಸುಮಾರು ಎರಡು ನಿಮಿಷಗಳ ನಂತರ ಅದೇ ಚಿಕ್ಕ ತಲೆ ಮತ್ತೆ ಗೇಟ್ನ ಅಂಚಿನಲ್ಲಿ ಒಮ್ಮೆ ಹೊರಚುರುಕು ಕಂಡಿತು. ಏನೋ ಯೋಚಿಸಿದಂತೆ, ಯಾರಾದ್ರೂ ಹತ್ತಿರ ಇದ್ದಾರಾ ಎಂಬಂತೆ. ಯಾರು, ಏನು, ಹೇಗೆ? ಅಳಿಲಿಗೆ ಏನೂ ಖಚಿತವಾಗಿರ್ಲಿಲ್ಲ. ಸುತ್ತಲೂ ಚಿತ್ತಾರ ಬಣ್ಣದ ಬೆಳಕು, ಹಿಂಬದಿಯ ನೆಲದ ಮೇಲೆ ಬಿದ್ದ ನೆರಳು, ಇವೆಲ್ಲ ನೋಡ್ತಾ ಮತ್ತೊಮ್ಮೆ ಅದು ನಿಧಾನವಾಗಿ ಮುಂದಕ್ಕೆ ಹೆಜ್ಜೆ ಹಾಕಿತು. ಮೂಗಿನ ತುದಿ ಒಮ್ಮೆ ಗಾಳಿಯನ್ನು ಗುರುತಿಸಿದಂತೆ. ಅಳಿಲು ಮತ್ತೆ ಅಕ್ಕಿಯ ಹತ್ತಿರ ಬಂತು. ಈ ಬಾರಿ ಹೆಚ್ಚು ಜಾಗ್ರತೆಯಿಂದ. ಒಮ್ಮೆ ಅಕ್ಕಿ ಕಚ್ಚುತ್ತಾ, ಮತ್ತೊಮ್ಮೆ ಕಣ್ಣು ನಿಮಗೆ ಕ್ಯಾಮೆರಾಗೆ ನೋಡುತ್ತಿತ್ತು. ಏನೋ ಸಂಶಯ, ಏನೋ ಕುತೂಹಲ, ಏನೋ ಮುದ್ದಾದ ಹೆದ್ರಿಕೆ. ನೀವು ತೆಗೆದ ವಿಡಿಯೋದಲ್ಲಿ ಅಳಿಲು ಕೆಲ ಕ್ಷಣಗಳ ಕಾಲ ಭೀತಿಯಿಂದ ತಲೆ ಎತ್ತಿ ನೋಡುತ್ತದೆ, ನಂತರ ಮತ್ತೆ ತಿನ್ನುತ್ತದೆ. ಮತ್ತೇನಾದರೂ ಶಬ್ದ ಕೇಳಿದರೆ ಚಿಕ್ ಎಂದು ಚಿಕ್ಕ ಶಬ್ದ ಮಾಡಿ ಬಾಲವನ್ನು ಎತ್ತುತ್ತದೆ.
ವಾತಾವರಣವು ಸಂಪೂರ್ಣ ಪ್ರಕೃತಿ ಸೌಂದರ್ಯದಿಂದ ತುಂಬಿತ್ತು. ಹಿಂಬದಿಯ ಮಣ್ಣು ನೆಲ, ಹಸಿರಾದ ಗಿಡಗಳ ಜಾಜ್ವಲ್ಯಮಾನ ಬಣ್ಣ, ಬಿಸಿಲಿನ ಹೊಳಪು ಮತ್ತು ಗೇಟ್ ಮೇಲೆ ಬಿದ್ದ ಬೆಳಕಿನ ಛಾಯಾಚಿತ್ರ, all together it felt like a small nature movie. ಆದರೆ ಕಥೆಯ ಮಜಾ ಇನ್ನೂ ಮುಗಿದಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಅಳಿಲು ನಿಮ್ಮ ವಿಡಿಯೋ ತೆಗೆದುಕೊಳ್ಳುತ್ತಿರುವುದನ್ನು ನಿಖರವಾಗಿ ತಿಳಿದಂಥ ಮುಖಭಾವ ತೋರಿಸಿತು. ಒಮ್ಮೆ ನಿಮ್ಮ ಕಡೆ ನಿಂತು ಹಾಗೆ ನೋಡುತ್ತಿತ್ತು, ಏನ್ ಮಾಡ್ತೀರಾ, ನನ್ನ ಊಟದ ವಿಡಿಯೋನೋ ಎಂಬಂತೆ. ಆ ಕ್ಷಣ ತುಂಬಾ ಕ್ಯೂಟ್. ನಂತರ ಅದು ಗೇಟ್ ಮೇಲೆ ಚೆನ್ನಾಗಿ ಚಲಿಸಿ, ಕೊನೆಯ ಅಕ್ಕಿಯನ್ನು ಕಚ್ಚಿ ಒಂದು ಪುಟ್ಟ ಜಿಗಿತ ಮಾಡಿ ಗೇಟ್ನ ಅಂಚಿನಿಂದ ಮರದ ಕಡೆ ಓಡಿಹೋಯಿತು. ಬಾಲ ಮಾತ್ರ ದೀರ್ಘವಾಗಿ ಅಲುಗಾಡುತ್ತಿತ್ತು. ವಿಡಿಯೋ ಅಂತ್ಯವೂ ಅದೇ ದೃಶ್ಯದಲ್ಲಿ ಇರಬಹುದು. ಅಳಿಲು ದೂರ ಹೋಗಿ ನೀವು ಅದರ ಹಿಂದಿನ ಮಾರ್ಗವನ್ನು ನೋಡುವಿರಿ. ಕೆಲ ಕ್ಷಣಗಳ ನಂತರ ಮತ್ತೆ ಬರುತ್ತದೋ ಅಥವಾ ಮತ್ತೆ ಹೆದರಿಕೊಂಡು ಹೋಗುತ್ತದೋ? ಅಳಿಲಿನ ಈ ಬರುಹೋಗು, ಹೆದರಿಕೆ, ಧೈರ್ಯ, ಮುದ್ದು, ಕುತೂಹಲ ಇವೆಲ್ಲ ಸೇರಿ ಆ ದಿನದ ಕಾಂಪೌಂಡ್ ಕ್ಷಣವೇ ಒಂದು ಸುಂದರ ನೆನಪು ಆಗಿ ನಿಮ್ಮ ವಿಡಿಯೋದಲ್ಲಿ ಜೀವಂತವಾಗಿದೆ.